ಹಲೋ ಫ್ರೆಂಡ್ಸ್, ನಾವಿವತ್ತು ಭಿನ್ನರಾಶಿಗಳು ಅನ್ನುವಂಥ ಪಾಠದ ಏಳನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಅಭ್ಯಾಸ ಎರಡು ಪಾಯಿಂಟ್ ಒಂದರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಇವತ್ತಿನ ದಿವಸ ಮೂರನೇ ಪ್ರಶ್ನೆ ಏನಿದೆ ನೋಡೋಣ. ಗುಣಿಸಿ ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ ಹಾಗೂ ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿ. ನೋಡಿ, ಇಲ್ಲಿ ಕೊಟ್ಟಂತ ಲೆಕ್ಕಗಳನ್ನ ಏನ್ ಮಾಡ್ಬೇಕಾಗಿದೆ? ಮೊದಲನೇದಾಗಿ ಗುಣಿಸ್ಬೇಕಾಗಿದೆ, ಹೌದಾ? ಇಲ್ಲಿ ಆ ಕೊಟ್ಟಂತ ಲೆಕ್ಕಗಳನ್ನ ಏನ್ ಮಾಡ್ಬೇಕು? ಗುಣಿಸ್ಬೇಕು. ಆಮೇಲೆ ಅವುಗಳನ್ನ ಕನಿಷ್ಠ ರೂಪಕ್ಕೆ ಪರಿವರ್ತಿಸ್ಬೇಕು. ಅದಾದ್ಮೇಲೆ ಆ ಕನಿಷ್ಠ ರೂಪಕ್ಕೆ ಪರಿವರ್ತಿಸಿದ ಸಂಖ್ಯೆಗಳನ್ನ ಮತ್ತೆ ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಮೊದಲನೇ ಲೆಕ್ಕವನ್ನ ನಾವಿವತ್ತು ಮಾಡೋಣ ಈಗ. ಆ ಏಳು ಏಳು ಅನ್ನುವಂಥದ್ದು ಪೂರ್ಣ ಸಂಖ್ಯೆ ಆಗಿದೆ, ಮೂರು ಐದಾಂಶ ಅನ್ನುವಂಥದ್ದು ಭಿನ್ನರಾಶಿ ಆಗಿದೆ. ಹಾಗಾದ್ರೆ ಒಂದು ಪೂರ್ಣ ಸಂಖ್ಯೆ ಒಂದು ಭಿನ್ನರಾಶಿಯನ್ನ ಯಾವ ರೀತಿಯಾಗಿ ಗುಣಿಸ್ಬೋದು ಅಂದಾಗ ಅಂಶದಲ್ಲಿ ಸಂ ಅಂಶದಲ್ಲಿದ್ದಂಥ ಸಂಖ್ಯೆಗಳನ್ನ ಗುಣಿಸಿ ಅಂಶದಲ್ಲಿ ಇಡಬೇಕಾಗ್ತಾ ಇದೆ. ಏಳು ಗುಣಿಸು ಮೂರು, ಏಳು ಮೂರ್ಲೆ ಎಷ್ಟಾಯ್ತು? ಇಪ್ಪತ್ತೊಂದು. ಅದಾದ್ಮೇಲೆ ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ ಅಂದ್ರೆ ಒಂದ್ ಇರ್ತಾ ಇದೆ, ಆ, ಒಂದ್ ಐದ್ಲೆ ಐದು ಅಂತೇಳಿ ಆಗ್ತಾ ಇದೆ. ಈಗ ನೋಡಿ, ನಾವ್ ಏನ್ ಮಾಡಿದೀವಿ? ಮೊದಲನೇ ಪಾಯಿಂಟ್ ಗುಣಾಕಾರ ಗುಣಿಸಿದ್ವಿ, ಆಮೇಲೆ ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ. ಹಾಗಾದ್ರೆ ಇದರ ಕನಿಷ್ಠ ರೂಪ ಏನಾಗಿದೆ ಅಂದ್ರೆ ಇದಾಗಿದೆ. ಇಪ್ಪತ್ತೊಂದು ಐದಾಂಶನ ಇದಕ್ಕಿಂತ ಆ, ಚಿಕ್ಕ ಸಂಖ್ಯೆಯಾಗಿ ಬರೆಯಲು ಸಾಧ್ಯವಿಲ್ಲ. ಅಂದ್ರೆ ಇದರ ಉತ್ತರ ಇಲ್ಲಿ ಏನಾಯ್ತು? ಇಪ್ಪತ್ತೊಂದು ಐದಾಂಶ ಆಯ್ತು. ಈ ಇಪ್ಪತ್ತೈದು ಇಪ್ಪತ್ತೊಂದು ಐದಾಂಶನ ನಾವ್ ಏನ್ ಮಾಡ್ಬೇಕಾಗಿದೆ? ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಬೇಕಾಗಿದೆ. ಹಾಗಾದ್ರೆ ಮಿಶ್ರ ಭಿನ್ನರಾಶಿಗೆ ಈ ರೀತಿ ಯಾವ ರೀತಿಯಾಗಿ ಪ- ಪರಿವರ್ತನೆ ಮಾಡೋದಂದ್ರೆ, ಈ ಛೇದದಲ್ಲಿರುವಂತ ಸಂಖ್ಯೆಯನ್ನ ಇಲ್ಲಿ ಇಟ್ಕೋಬೇಕು. ಇದರ ಅರ್ಥ ಇಪ್ಪತ್ತೊಂದನ್ನ ಐದರಲ್ಲೇ ಭಾಗಿಸ್ಬೇಕು, ಹೌದಾ? ಇಪ್ಪತ್ತೊಂದನ್ನ ಐದರಲ್ಲೇ ಭಾಗಿಸ್ಬೇಕು ನೋಡಿ. ಹಾಗಾದ್ರೆ ಐದು ಎಷ್ಟಲೇ ಇಪ್ಪತ್ತೊಂದು? ಐದರ ಮಗ್ಗೆಯಲ್ಲಿ ಇಪ್ಪತ್ತೊಂದಿಲ್ಲ, ಅದಕ್ಕಿಂತ ಕಡಿಮೆ ಸಂಖ್ಯೆ ಎಷ್ಟಿದೆ? ಇಪ್ಪತ್ತಿದೆ. ಐದ ನಾಲ್ಕಲೆ, ಆ ನಾಲ್ಕನ್ನ ಇಲ್ಲಿ ಇಟ್ಕೋಬೇಕು. ಐದ್ ನಾಲ್ಕಲೆ ಇಪ್ಪತ್ತೊಂದು. ಹಾಗಾದ್ರೆ ಆ, ಐದ್ ನಾಲ್ಕಲೆ ಇಪ್ಪತ್ತು, ಎಷ್ಟು ಉಳಿತು? ಒಂದು ಉಳಿತು. ಆ ಉಳಿದಂತ ಶೇಷವನ್ನ ಇಲ್ಲಿ ಅಂಶದಲ್ಲಿ ಬರ್ಕೋಬೇಕು. ಹಾಗಾಗಿ ನಮ್ಗೆ ಉತ್ತರ ಏನ್ ಬಂತು? ನಾಲ್ಕು ಪೂರ್ಣಾಂಕ ಒಂದ್ ಐದು ಅಂಶ. ಇದೇನಾಯ್ತು? ಮಿಶ್ರ ಭಿನ್ನರಾಶಿ. ಇದು ವಿಷಮ ಭಿನ್ನರಾಶಿ. ವಿಷಮ ಭಿನ್ನರಾಶಿ ಇದ್ದದ್ದನ್ನ ಮಿಶ್ರ ಭಿನ್ನರಾಶಿಗೆ ನೋಡಿ, ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಲೆಕ್ಕವನ್ನ ಮಾಡಬೇಕಾಗಿದೆ. ಇನ್ನು ಇದೇ ರೀತಿಯಾಗಿ ಎರಡನೇ ಲೆಕ್ಕ ನಾಲ್ಕು ಗುಣಿಸು ಒಂದು, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು. ಆಮೇಲೆ ಛೇದದಲ್ಲಿ ಮೂರಿದೆ, ಮೂರನ್ನ ಹಾಗೆ ಬರ್ಕೋಬೇಕು. ಹಾಗಾದ್ರೆ ಇದರ ಕನಿಷ್ಠ ರೂಪ ಕೂಡ ಏನಾಗಿದೆ? ಇದೇ ಆಗಿದೆ. ಈಗ ನಾಲ್ಕನ್ನ ಮೂರಲ್ಲೇ ಭಾಗಿಸ್ಬೇಕು, ಹೌದಾ? ಛೇದದಲ್ಲಿ ಇರುವಂತ ಸಂಖ್ಯೆಯನ್ನ ಹಾಗೆ ಬರ್ಕೊಳ್ಳೋಣ. ಮೂರು ಮೂರರ ಮಗ್ಗಿಯಲ್ಲಿ ನಾಲ್ಕಲ್ಲ, ಹಾಗಾದ್ರೆ ಎಷ್ಟಲೇ ಆಗ್ತಾ ಇದೆ? ಮೂರು ಒಂದ್ಲೆ, ಹೌದಾ? ಮೂರು ಒಂದ್ಲೆ ಮೂರಾಯ್ತು. ನಾಲ್ಕರಲ್ಲಿ ಮೂರು ಕಳೆದಾಗ ಎಷ್ಟು ಉಳಿತು? ಒಂದು ಉಳಿತು. ಹಾಗಾದ್ರೆ ಇದ್ರ ಉತ್ತರ ಏನಾಯ್ತು? ಒಂದ್ ಪೂರ್ಣಾಂಕ್ ಒಂದ್ ಮೂರಾಂಶ, ಒಂದ್ ಪೂರ್ಣಾಂಕ್ ಒಂದ್ ಮೂರಾಂಶ ಅಂತೇಳಿ ಬರ್ತಾ ಇದೆ. ಅದೇ ರೀತಿಯಲ್ಲಿ ಮೂರನೇ ಲೆಕ್ಕ, ಛೇದದಲ್ಲಿ ಏಳಿದೆ, ಏಳನ್ನ ಬರ್ಕೋಬೇಕು. ಎರಡು ಆರ್ಲೆ ಹನ್ನೆರಡು, ಎರಡು ಆರ್ಲೆ ಹನ್ನೆರಡು. ಹಾಗಾದ್ರೆ ಹನ್ನೆರಡು ಏಳು ಅಂಶ ಬಂತು. ಹನ್ನೆರಡನ್ನ ಏಳರಲ್ಲಿ ಭಾಗಿಸೋಣ. ಹಾಗಾದ್ರೆ ಏಳರ ಮಗ್ಗಿಯಲ್ಲಿ ಹನ್ನೆರಡಿಲ್ಲ, ಹನ್ನೆರಡಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು? ಏಳು. ಎಷ್ಟಲೇ? ಏಳು ಒಂದ್ಲೆ, ಏಳು ಒಂದ್ಲೆ ಏಳು. ಹನ್ನೆರಡರಲ್ಲಿ ಏಳನ್ನ ಕಳೆದಾಗ ಎಷ್ಟು ಉಳಿತಾ ಇದೆ? ಐದು. ಹಾಗಾಗಿ ಇದ್ರ ಉತ್ತರ ಏನು ಬಂತು? ಒಂದ್ ಪೂರ್ಣಾಂಕ ಐದು ಅಂಶ. ನೋಡಿ, ಮೊದಲನೇ ಲೆಕ್ಕದ ಉತ್ತರ ನಾಲ್ಕು ಪೂರ್ಣಾಂಕ ಒಂದ್ ಐದು ಅಂಶ, ಎರಡನೇ ಲೆಕ್ಕದ ಉತ್ತರ ಒಂದ್ ಪೂರ್ಣಾಂಕ ಒಂದ್ ಮೂರು ಅಂಶ, ಮೂರನೇ ಲೆಕ್ಕದ ಉತ್ತರ ಒಂದ್ ಪೂರ್ಣಾಂಕ ಐದು ಐದು ಏಳು ಅಂಶ ಅಂತೇಳಿ ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿ ಆ ಉತ್ತರಗಳನ್ನ ನಾವು ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.